ಭವರೋಗ ವೈದ್ಯ, ಶರಣಾಗತರ ದುಃಖ ದುಮ್ಮಾನ ನಿವಾರಿಸಿ ಪರಮಶಾಂತಿಯಂತೆ ಎನಿಸಿದ ವೇದ, ಉಪನಿಷತ್, ಭಗವದ್ಗೀತೆಗಳ ಮತ್ತು ಶ್ರೀಮನ್ ನಿಜಗುಣರ ಶಾಸ್ತ್ರಗಳ ಸಾರವನ್ನು ಸರಳವಾಗಿ ಮುಮುಕ್ಷುಗಳಿಗೆ ತಿಳಿದುಕೊಳ್ಳಲಿಕ್ಕಾಗಿಯೇ
ನಾವು ಆರತಿ ಮಾಡುವಾಗ
ಸಿದ್ಧಾರೂಢರ ಚರಣ ಕಮಲಗಳಿಗೆ ಶ್ರೀ ಗುರುನಾಥಾರೂಢರ ಚರಣಾರವಿಂದಗಳ ಭಕ್ತಿಯಿಂದ ನಮಸ್ಕರಿಸಿ ಈ ಆರೂಢ
ಆರೋಗ್ಯಂ ಧನಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಸನಾತನಃ
ಗಂಗಾ ಆರತಿ ನಮ್ಮ ನೋಡುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷಕರವಾಗಿ ಹಾಗೂ ಹೆಮ್ಮೆ ಪಡುವ ವಿಷಯವಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಅನಿಸ್ತದೆ. ಈ ಪವಿತ್ರ ಸಂದರ್ಭವನ್ನು ನೋಡಲು, ಇಲ್ಲಿರಲು, ಅನುಭವಿಸುವ ಅನುಭವವು ತುಂಬಾ ಆಧ್ಯಾತ್ಮಿಕವಾಗಿದೆ. ಸರೋವರದ ಸಮೀಪದಲ್ಲಿರುವ ಈ ಪುಣ್ಯಮಯ ಈ ಗಳಿಗೆ, ಈ ವಾತಾವರಣ, ಆಧ್ಯಾತ್ಮಿಕ ಪ್ರಾರ್ಥನೆಗಳು ಎಲ್ಲರಿಗೂ ಒಂದು ಸಂತೋಷಕರವಾಗಿ ಹೆಮ್ಮೆ ಪಡುವಂತಹ ಒಂದು ವಿಷಯವಾಗಿದೆ ಅಂತ ಹೇಳ್ಬೋದು. ಈ ಪವಿತ್ರವಾದ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಪ್ರತ್ಯಕ್ಷವಾಗಿ ಮಾಡಲು ನನಗೆ ತುಂಬಾ ತುಂಬಾ ಸಂತೋಷ ಅನಿಸಿದೆ. ಸಮರ್ಪಣೆ, ಪ್ರಾರ್ಥನೆ ಮತ್ತು ಎಲ್ಲ ವಿಧಗಳಲ್ಲೂ
ಆರತಿ ಮಾದರಿಯಲ್ಲಿ ಆರೂಢ ಆರತಿ ಭಕ್ತಾದಿಗಳ ಸಮ್ಮುಖದಲ್ಲಿ ದೀಪ ಜ್ಯೋತಿ ಜೊತೆಗೆ ಗಂಟೆ ಬಾರಿಸುತ್ತಾ ಪೂಜಿಸುವ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಡೆಯಲಿದೆ. ಶ್ರೀ ಸಿದ್ಧಾರೂಢ ಮಠದಲ್ಲಿ ಇದು ಐತಿಹಾಸಿಕವಾದಂಥ ಗಳಿಗೆ. ಈ ಕಾರ್ಯಕ್ರಮವನ್ನು ಶ್ರೀ ಸಿದ್ಧಾರೂಢ ಮಠದ ಟ್ರಸ್ಟಿನ ಎಲ್ಲ ಧರ್ಮದರ್ಶಿಗಳು ಇದರ ಬಗ್ಗೆ ಸಂಪೂರ್ಣ ವಿಚಾರ ಮಾಡಿ ಸ್ವಾಮೀಜಿಗಳ ಮತ್ತು ಎಲ್ಲ ಭಕ್ತಾದಿಗಳಿಂದ ಸಲಹೆಗಳನ್ನು ಪಡೆದು ನಮ್ಮ ಉತ್ಸಾಹಿ ಚೇರ್ಮನ್ರಾದ ಶ್ರೀ CA Channaveera ಮುಂಗರ್ವಾಡಿಯವರವರ ನೇತೃತ್ವದಲ್ಲಿ ಹಾಗೂ ಜ್ಞಾನದಾಸೋಹ ಸಮಿತಿಯ ಕಾರ್ಯಾಧ್ಯಕ್ಷರಾದ ಹಿರಿಯ ಟ್ರಸ್ಟಿಗಳಾದ ಶ್ರೀ ಶ್ಯಾಮಾನಂದ್ ಪೂಜಾರಿ ಮತ್ತು ಪೂಜಾ ಸಮಿತಿಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಗೋವಿಂದ್ ಮಣ್ಣೂರ್ ಹಾಗೂ ಹಿರಿಯ ಟ್ರಸ್ಟಿಗಳಾದ KL Patil ರವರ ಮಾರ್ಗದರ್ಶನದಲ್ಲಿ ಎಲ್ಲ ಧರ್ಮದರ್ಶಿಗಳು ಸೇರಿ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ. ಕಳೆದ 2024ರಲ್ಲಿ ವಿಶ್ವ ವೇದಾಂತನ ಪರಿಷತ್ತಿನ ಬೃಹತ್ ಕಾರ್ಯಕ್ರಮ ಹಾಗೂ ಆರೂಢ ಜ್ಯೋತಿ 4 ರಾಜ್ಯಗಳಿಗೆ ಒಯ್ದು ಸಿದ್ಧಾರೂಢ ಪರಂಪರೆಯ ಅದ್ವೈತ ಜ್ಞಾನವನ್ನ ಎಲ್ಲೆಡೆ ಪಸರಿಸುವ ಮಹತ್ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಲಾಗಿತ್ತು. ಈ ವರ್ಷ ಆರೂಢ ಜ್ಯೋತಿ ಆರೂಢ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ಮುಖ್ಯ ಆಡಳಿತಗಾರರು ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಧಾರವಾಡ ಜಿಲ್ಲಾ ಶ್ರೀಮತಿ ಭಾರತಿರವರು ಪ್ರೋತ್ಸಾಹ ನೀಡಿ ಶ್ರೀ ಸಿದ್ಧಾರೂಢ ಭಕ್ತರ ಬಹುದಿನದ ಆಸೆಯನ್ನು ಈಡೇರಿಸಲು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಎಷ್ಟೋ ಜನರಿಗೆ ಕಾಶಿಗೆ ಹೋಗಿ ಪವಿತ್ರವಾದ ಗಂಗಾ ತೀರ್ಥ ಸ್ನಾನ ಮಾಡಿ ಸಾಕ್ಷಾತ್ ವಿಶ್ವನಾಥನ ದರ್ಶನ ಪಡೆಯೋದು ಸಾಧ್ಯವಾಗುವುದಿಲ್ಲ. ಅಂತಹ ಭಕ್ತರಿಗೆ ಹುಬ್ಬಳ್ಳಿಯೇ ಶ್ರೀ ಸಿದ್ಧಾರೂಢ ಮಠದಲ್ಲಿ ಸಾಕ್ಷಾತ್ ಶಿವನ ಅವತಾರಿಯಾದ ಸಿದ್ಧಾರೂಢರ ದರ್ಶನ ಹಾಗೂ ಆರೂಢ ಆರತಿ ಕಣ್ತುಂಬಿಕೊಳ್ಳುವ ಸೌಭಾಗ್ಯ ಕೂಡಿ ಬಂದಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮ
ಹೋಗ್ಲಿಕ್ಕೆ ಸಾಧ್ಯವಾಗ್ತಿದ್ದಿಲ್ಲ. ನಾಡಿನ ಎಲ್ಲ ಜನ ಇಷ್ಟೆಲ್ಲ ತೀರ್ಥ ಕ್ಷೇತ್ರಗಳನ್ನು ಸುತ್ತಿ ಬಂದಂತಹ ಸಿದ್ಧಾರೂಢಜ್ಜ ನಿನ್ನ ಪಾದವನ್ನು ಮುಟ್ಟಿದ್ರೆ ಕಾಶಿ, ರಾಮೇಶ್ವರ, ಋಷಿಕೇಶ, ಹರಿದ್ವಾರ ಎಲ್ಲ ನಿನ್ನ ಪಾದದಲ್ಲಿವೆ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ರು. 100 ವರ್ಷಗಳ ಹಿಂದೆ ಹೇಳಿದಂತ ಮಾತು ಇಂದು ಅಲ್ಲಿ ಗಂಗಾರತಿ ನಡೆದ್ರೆ ಹುಬ್ಬಳ್ಳಿಯ ಮಹಾನಗರದಲ್ಲಿ ಆರೂಢ ಆರತಿ ಅನ್ನುವಂತಹದ್ದು ನಡೆಯುವ ಮೂಲಕ ಕಾಶಿಯ ವಿಶ್ವನಾಥ ಎಲ್ಲಿದ್ದ, ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಯ ರೂಪದಲ್ಲಿದ್ದಾನೆ ಅನ್ನುವುದನ್ನ ನಾವೆಲ್ಲರೂ ನೆನಪು ಮಾಡಿಕೊಂಡು ಅಂತಹ ಸಿದ್ಧಾರೂಢ ಮಹಾಸ್ವಾಮಿಯ ಆರತಿಯನ್ನ ನಾವು ನೀವೆಲ್ಲರೂ ಆನಂದದಿಂದ ನೆರವೇರಿಸೋಣ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ಲಕ್ಷ್ಯ ಇರಲಿ.
ಎಲ್ಲರಿಗೂ ಲಕ್ಷ್ಯದಲ್ಲಿರಲಿ. 100 ವರ್ಷಗಳ ಹಿಂದಿನ ಕನಸು ಸಿದ್ಧಾರೂಢ ಸ್ವಾಮಿ ನಮ್ಮ ಚನ್ವೀರ್ ಸರ್ ಮುಂಗುರವಾಡಿ ಅವರ ಕಾಲದಲ್ಲಿ ನನಸು ಮಾಡಿಕೊಂಡ ಅನ್ನುವಂತಹದ್ದನ್ನೇ ನಮಗೆ ಬಹಳ ಆನಂದವನ್ನು ತಂದುಕೊಟ್ಟಿರುವಂತ ಇತಿಹಾಸ. ಸಿದ್ಧಾರೂಢ ಸ್ವಾಮಿಯ ಮಠದಲ್ಲಿ ಆರೂಢ ಆರತಿ ಕೇವಲ ಇದು ಒಂದು ಸಾರಿ ಮಾತ್ರವಲ್ಲ, ಪ್ರತಿ ಅಮಾವಾಸ್ಯೆಗೊಮ್ಮೆ ಸಿದ್ಧಾರೂಢ ಜನ ಈ ಆರೂಢ ಆರತಿ ನಿರಂತರವಾಗಿ ನೆರವೇರ್ತದೆ ಅನ್ನುವಂತಹದ್ದನ್ನು ಈ ಪ್ರಸಂಗದಲ್ಲಿ ನೆನಪು ಮಾಡಿಕೊಂಡು ಆ ಶಕ್ತಿಯನ್ನ ನಮ್ಮ ಎಲ್ಲ ಧರ್ಮದರ್ಶಿಗಳಿಗೆ ಸುಮಾರು ವರ್ಷಗಳ ಹಿಂದೆ 50 ಪುಸ್ತಕಗಳನ್ನ ಏಕಕಾಲಕ್ಕೆ ಬಿಡುಗಡೆ ಮಾಡುವ ಮೂಲಕವಾಗಿ
ಕಾರ್ಯಕ್ರಮದ ಆರೂಢ ಜ್ಯೋತಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ತಮ್ಮೆಲ್ಲರಿಗೂ ನಾನು ಶ್ರೀಮತಿ ಗೀತಾ ಕಲಬುರ್ಗಿ ಟ್ರಸ್ಟ್ ಕಮಿಟಿಯ ಪರವಾಗಿ ವಂದನಾರ್ಪಣೆ ಸಲ್ಲಿಸಲು ಬಯಸುತ್ತೇನೆ. ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯದ ವಹಿಸಿರುವ ಪರಮ ಪೂಜ್ಯರ
ಆರತಿ ಎನ್ನುವಂತಹದನ್ನ ತಾವೆಲ್ಲರೂ ಮನೆಗೆ ನೆನಪಿಟ್ಕೊಂಡು ಹೋಗ್ಬೇಕು ಅಂತೇಳಿ ಪ್ರಸಂಗದಲ್ಲಿ ಹೇಳಿ, ನಮ್ಮ ಎಲ್ಲ ಆರೂಢ ಆರತಿಯ ವೈದಿಕ ಬಳಗ ಇದೀಗ ವೇದಿಕೆಗೆ ಆಗಮಿಸಿದೆ. ಅವರನ್ನ ಇದು ಮೊದಲನೇ ಬಾರಿಯಾದ ಕಾರಣದಿಂದ ಎಲ್ಲರೂ ಹೃದಯ ತುಂಬಿದ ಚಪ್ಪಾಳೆಯೊಂದಿಗೆ ನಮ್ಮ ಎಲ್ಲ
अच्युतं केशवं कृष्णदामोदरम् रामनारायणं जानकी
धनसम्पदं मम शत्रुबुद्धिविनाशाय सन्ध्या ज्योति नमोऽस्तु ते।
हर हर भोले नमः शिवाय।
ಸಿದ್ಧಾರೂಢ ಮಠದಲ್ಲಿ ಆರೂಢ ಜ್ಯೋತಿ ಕಾರ್ಯಕ್ರಮವು ನಡೆಯಲಿದೆ. ನಮ್ಮ ಚಾನಲ್ ಸಿದ್ಧಾರೂಢ ಹುಬ್ಳಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.